ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನಿವತ್ತು ಬಂದಿರೋದು ಚಿಕ್ಕಪೇಟೆಗೆ. ಚಿಕ್ಕಪೇಟೆ ಇದು ಅವಿನ್ಯೂ ರೋಡಲ್ಲಿ ನಾವು ಸ್ವಲ್ಪ ಮುಂದೆ ಬಂದರೆ ರಾಜಾ ಮಾರ್ಕೆಟ್ ಸಿಗುತ್ತಲ್ಲ, ಆ ಸರ್ಕಲ್ ಇದು ರಾಜಾ ಮಾರ್ಕೆಟ್ ಸರ್ಕಲ್ಲು. ಇಲ್ಲಿ ನಾವು ಸ್ಟ್ರೈಟ್ ಹೋಗಬೇಕು. ನಾನು ಫಸ್ಟೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಭವಾನಿ ಸಿಲ್ಕ್ ಅಂತ ಹೇಳಿ, ಅದರಿಂದ ಸ್ವಲ್ಪ ಮುಂದಕ್ಕೆ ಹೋಗಬೇಕು. ಇದು ಮನೀಷ್ ಕಲೆಕ್ಷನ್ ಅಂತ ಹೇಳಿ ನಾನಿಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅಂದರೆ ಅಡ್ರೆಸ್ಗೆಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೆ. ಅಲ್ಲಿ ಮಾಯಾ ಅನ್ನೋ ಒಬ್ಬ ಒಂದು ಹುಡುಗಿ ಪರಿಚಯ ಆಯಿತು. ಅಕ್ಕ ನಮ್ಮದು ವಿಡಿಯೋ ಮಾಡ್ಕೊಳ್ಳಿ ಅಕ್ಕ, ನಂದು ಯೂಟ್ಯೂಬಲ್ಲಿ ಹಾಕಿ ಅಂತ ಹೇಳ್ತು. ಸರಿಪಾ ಅಂತ ಅಂದ್ಬಿಟ್ಟು ಅವಾಗ ಇಬ್ಬರು ಹುಡುಗಿದಿರಿದ್ರಲ್ಲ, ಆ ಮಾಯಾ ಅಂತ ಅದರಲ್ಲಿ ಒಬ್ಳು, ಅವಳು ನಾನು ಹಾಗೆ ಸರಿಯಪ್ಪ ಅಂತ ಅಂದ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದೆ. ಇವಾಗ ನಾವು ಹೋಗ್ತಾ ಇರೋದು ಅವಿನ್ಯೂ ರೋಡಲ್ಲಿ ಸ್ಟ್ರೈಟ್ ಹೋಗಬೇಕು. ಅಂದರೆ ನಾನು ಫಸ್ಟೇ ಒಂದು ಭವಾನಿ ಸಿಲ್ಕ್ ಅಂತ ಹೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ಶಾಪಿಂದ ಸ್ವಲ್ಪ ಮುಂದೆಗಡೆ ಹೋಗಬೇಕು. ಇದು ಜನತಾ ಬಜಾರ್ ಹತ್ತತ್ರ ಬರುತ್ತೆ ಈ ಮನೀಷ್ ಕಲೆಕ್ಷನ್ನು. ಅಡ್ರೆಸ್ ಅಂತೂ ತುಂಬಾ ಈಸಿ, ನಾವು ಸ್ಟ್ರೈಟೇ ಬರಬೇಕು. ರಾಜಾ ಮಾರ್ಕೆಟು ಸರ್ಕಲ್ ಇದೆಯಲ್ವಾ ಅವಿನ್ಯೂ ರೋಡಲ್ಲಿ, ಆ ಸರ್ಕಲ್ಲಿಂದ ಸ್ಟ್ರೈಟೇ ಬರಬೇಕು. ರೈಟು ಲೆಫ್ಟು ಏನೂ ತೊಗೊಳಕ್ಕೆ ಹೋಗಬೇಡಿ, ಸ್ಟ್ರೈಟೇ ಬನ್ನಿ. ಸ್ಟ್ರೈಟೇ ಬಂದರೆ ಅಲ್ಲೊಂದು ಬ್ಯಾಂಕು ಇದೆ. ನಾವು ಇವಾಗ ಹೋಗ್ತೀವಲ್ಲ ಅಲ್ಲಿ ಒಂದು ಬ್ಯಾಂಕು ಇದೆ. ಬ್ಯಾಂಕ್ ಪಕ್ಕನೇ ಈ ಮನೀಷ್ ಕಲೆಕ್ಷನ್ ಇರೋದು. ಅಂದರೆ ಸ್ವಲ್ಪ ಒಳಗಡೆ ಹೋಗಬೇಕು. ತುಂಬಾ ಈಸಿ ಈ ಅಡ್ರೆಸ್ಗೆ ನಾವು ಹೋಗಬೇಕು ಅಂತಂದರೆ. ಇಲ್ಲಿ ಸೋಮನಾಥೇಶ್ವರನ ದೇವಸ್ಥಾನನೂ ಇದೆ. ಈ ರಾಜ ಮಾರ್ಕೆಟಿಂದ ನಾವು ಸ್ವಲ್ಪ ಮುಂದೆ ಬರ್ತೀವಲ್ವ ಅವಿನ್ಯೂ ರೋಡಲ್ಲಿ ಜನತಾ ಬಜಾರ್ ಹತ್ತತ್ರ ನೋಡಿ, ಇದು ಸೋಮನಾಥೇಶ್ವರನ ದೇವಸ್ಥಾನ ಇದೆ. ಈ ದೇವಸ್ಥಾನದ ಪಕ್ಕದ ರೋಡೆ ನಾವು ತುಂಬಾ ಈಸಿ ಈ ಅಡ್ರೆಸ್ಗೆ ನಾವು ಬರಬೇಕು ಅಂತಂದರೆ ತುಂಬಾ ಈಸಿ ಇದೆ. ತುಂಬಾ ಈಸಿಯಾಗಿ ನಾವು ಒಂದೇ ರೋಡಲ್ಲಿ ಸ್ಟ್ರೈಟ್ ಬಂದರೆ ಸೋಮನಾಥೇಶ್ವರನ ದೇವಸ್ಥಾನ ಸ್ವಲ್ಪ ಲಾಂಗ್ ಆಗುತ್ತೆ. ಅಂದರೆ ಸ್ವಲ್ಪ ನಾವು ಮುಂದೆಗಡೆ ಬಂದರೆ ಇದು ಜನತಾ ಬಜಾರಿಂದ ಸ್ವಲ್ಪ ಮುಂದೆಗಡೆನೆ ಇನ್ನೂ ಸ್ವಲ್ಪ ಹಿಂದಕ್ಕೆ ಸಿಗುತ್ತೆ ಈ ಶಾಪು ಮನೀಷ್ ಕಲೆಕ್ಷನ್ ಅಂತ ಹೇಳಿ. ನಾವಿಲ್ಲಿ ಈ ಸೋಮನಾಥೇಶ್ವರನ ದೇವಸ್ಥಾನದ ಪಕ್ಕ ಒಂದು ಚಿಕ್ಕದಾಗಿ ರೋಡ್ ಇದೆ, ಅದರಲ್ಲಿ ಒಳಗಡೆ ಹೋಗಬೇಕು. ಇದು ಸೋಮನಾಥೇಶ್ವರನ ದೇವಸ್ಥಾನ ಇದೆಯಲ್ವ, ಅದರಿಂದ ಸ್ವಲ್ಪ ಒಳಗಡೆ ಹೋದರೆ ಇಲ್ಲಿ ನಮಗೆ ಇನ್ನೂ ಈಸಿ ಆಗುತ್ತೆ. ಇಲ್ಲಿ ನಾಗರಕಲ್ಲಿಂದ ಒಂದು ಪುಟಾಣಿ ದೇವಸ್ಥಾನ ಇದೆ. ಅಂದರೆ ಪುಟ್ಟದಾಗಿ ಒಂದು ನಾಗರಕಲ್ಲಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿಗಂತೂ ಈಸಿಯಾಗಿ ಅಲ್ಲಿಗೆ ಹೋದರೆ ಸಾಕು, ಮನೀಷ್ ಕಲೆಕ್ಷನ್ ಅಲ್ಲೇ ಕಾಣುತ್ತೆ. ಯಾರನ್ನ ಬೇಕಾದರೂ ಕೇಳಿದ್ರು ಹೇಳ್ತಾರೆ. ಇಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ನಂಬರು ಹಾಕಿರ್ತೀನಿ, ಅವ್ರು ಕಾಲ್ ಮಾಡಿದ್ರು ಅವ್ರು ಬಂದು ಕರ್ಕೊಂಡು ಹೋಗ್ತಾರೆ. ಈ ಪುಟಾಣಿ ದೇವಸ್ಥಾನ ನಾಗಪ್ಪಂದು ಇಲ್ಲಿಂದ ಪಕ್ಕದಲ್ಲೇ ಇರೋದು ಮನೀಷ್ ಕಲೆಕ್ಷನ್ ಅಂತ ಹೇಳಿ ಪಕ್ಕದಲ್ಲಿರೋದು. ಹೊರಗಡೆಯಿಂದ ನೋಡೋದಕ್ಕೆ ಚಿಕ್ಕದಾಗಿ ಪುಟಾಣಿ ಕಾಣಿಸುತ್ತೆ. ಸ್ವಲ್ಪ ಸ್ಟೆಪ್ಸ್ ಇಳ್ಕೊಂಡು ಒಳಗಡೆ ಹೋಗಬೇಕು ಮನೀಷ್ ಕಲೆಕ್ಷನ್ ಅಂತ ಹೇಳಿ. ಇಲ್ಲಿ ಫ್ಯಾನ್ಸಿ ಸ್ಯಾರಿಗಳಂತೂ ಫೇಮಸ್ಸು, ಬಟ್ಟೆ ಕ್ವಾಲಿಟಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಯಾವ ಎಷ್ಟು ವರ್ಷ ಆಯಿತು ನಾವು ಸ್ಯಾರಿಗಳೆಲ್ಲ ತೊಗೊಂಡು, ಅಂದರೆ ನಾನು ಯಾವುದೇ ಸ್ಯಾರಿ ನಾನು ತೊಗೊಂಡು ನನ್ನ ಪರಿಚಯ ಇದ್ದು ನಾನು ತೊಗೊಂಡು ಯೂಸ್ ಮಾಡಿ ಅದು ಕ್ವಾಲಿಟಿ ಚೆನ್ನಾಗಿದ್ದರೆ ಮಾತ್ರ ನಾನು ಆ ಶಾಪ್ದು ವೀಡಿಯೋ ಮಾಡೋದು, ಇಲ್ಲಾಂದರೆ ನಾನು ಆ ವೀಡಿಯೋನೇ ಮಾಡೋದಕ್ಕೆ ಹೋಗಲ್ಲ. ಇಲ್ಲಿ ಫಸ್ಟು ಡ್ರೆಸ್ಸೆಲ್ಲ ಏನು ಇಟ್ಟಿರಲಿಲ್ಲ, ಬರೀ ಸ್ಯಾರಿ ಮಾತ್ರ ಇಟ್ಟಿರೋದು. ಇವಾಗ ಡ್ರೆಸ್ಸೆಲ್ಲ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗೈತೆ. ಇಲ್ಲಂತೂ ಪ್ರತಿಯೊಂದು ಸ್ಯಾರಿಗಳೂ ಅಷ್ಟೇ. ಅಂದರೆ ಕ್ವಾಲಿಟಿ ಮೇಯ್ನ್ ನಮ್ಗೆ ಬೇಕಾಗಿರೋದು. ನಾವು ಎಷ್ಟೇ ಅಮೌಂಟ್ ಕೊಡಲಿ ಏನೇ ಮಾಡಲಿ ಕ್ವಾಲಿಟಿ ಚೆನ್ನಾಗಿರಬೇಕು. ನಾವು ಹತ್ತು ಸತಿ ಅದನ್ನು ವಾಶ್ ಮಾಡಿದ್ರೂ ಅದೇ ಥರ ಇದ್ದರೆ ಮಾತ್ರ ನಮ್ಗೆ ತೊಗೊಂಡ್ರೂ ಒಂಥರ ತೃಪ್ತಿ ಇರುತ್ತಲ್ವ. ಆ ಥರ ಇದ್ದರೆ ಮಾತ್ರ ನಾವು ತೊಗೊಳಕ್ಕೆ ಹೋಗಬೇಕು. ಇಲ್ಲ ಅಂತಂದರೆ ಸುಮ್ಮನೆ ನಾವು ಐದು ಸಾವಿರ ಹತ್ತು ಸಾವಿರ ಅಂತ ಕೊಟ್ಟು ತೊಗೊಂಡು ಅದು ಕಲ್ಲರ್ ಹೋಯ್ತು ಅಂತಂದರೆ ಅವಾಗೆಲ್ಲ ತುಂಬಾ ಬೇಜಾರಾಗುತ್ತೆ. ಅಷ್ಟೊಂದು ಅಮೌಂಟ್ ಕೊಟ್ಟು ನಾವು ತೊಗೊಂಡು ಏನು ಪ್ರಯೋಜನ ಅಂತ ಅನಿಸ್ಬಿಡುತ್ತೆ. ಆದರೆ ಇಲ್ಲಿ ಆ ಥರ ಇಲ್ಲವೇ ಇಲ್ಲ. ನಾವು ಎಷ್ಟನ ಕೊಟ್ಟು ನಾವು ಎಷ್ಟು ಒಂದು ಐನೂರು ರೂಪಾಯ್ದು ಒಂದು ಸ್ಯಾರಿ ತೊಗೊಂಡ್ರೂ ಅಷ್ಟೇ ಕ್ವಾಲಿಟಿ ಸೂಪರ್. ಆ ಥರ ಎಲ್ಲ ಇಲ್ಲಿ ಇಡೋದೇ ಇಲ್ಲ ಮನೀಷ್ ಕಲೆಕ್ಷನಲ್ಲಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಮತ್ತು ನ್ಯೂ ಡಿಸೈನ್, ನಾವೇನೇ ಇಲ್ಲಿ ನೋಡಿದ್ರೂ ನ್ಯೂ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿನೂ ಅಷ್ಟೇ, ಡಿಸೈನು ಅಷ್ಟೇ. ಬ್ಲೌಸ್ ಅಂತೂ ವರ್ಕೆಲ್ಲ ಅವರೇ ಕೊಟ್ಟಿರ್ತಾರೆ. ಪ್ರತಿಯೊಂದು ಸ್ಯಾರಿನಲ್ಲೂ ಹೈಲೈಟಾಗಿರುತ್ತೆ, ಎಲ್ಲ ಗ್ರ್ಯಾಂಡಾಗಿರುತ್ತೆ ಸ್ಯಾರಿಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅದು ಕಾಲೇಜಿಗೆ ಹೋಗೋ ಹೆಣ್ಮಕ್ಳಿಗೆ ಮತ್ತು ಈ ಮದುವೆ ರಿಸೆಪ್ಷನ್ಗಳಿಗೆ ಎಲ್ಲದಕ್ಕೂ, ಈ ದೇವಸ್ಥಾನಗಳ್ಗೆ ಹೋಗಬೇಕು ಅಂತಂದರೆ ಎಲ್ಲದಕ್ಕೂ ಎಲ್ಲ ಥರ ಸ್ಯಾರಿನೂ ಇಲ್ಲಿ ಸಿಗುತ್ತೆ. ಇಲ್ಲಿ ಫೈವ್ ಹಂಡ್ರೆಡಿಂದ ಹಿಡಿದು ಟೆನ್ ತೌಸಂಡ್ ಟ್ವೆಲ್ ತೌಸಂಡ್ ತನಕನೂ ಇದೆ. ಬರೀ ವರ್ಕ್ ಸ್ಯಾರಿಗಳು, ವರ್ಕ್ ಸ್ಯಾರಿಗಳು ನ್ಯೂ ಡಿಸೈನ್, ಯಾವ ನ್ಯೂ ಡಿಸೈನ್ ಬಂದಿರುತ್ತೋ ಅದೆಲ್ಲ ಸ್ಯಾರಿಗಳು ನೋಡೋದಕ್ಕೆ ತುಂಬಾ ಸಿಂಪಲ್ಲಾಗಿರುತ್ತೆ ಈ ಸ್ಯಾರಿ. ಆದರೆ ಕ್ವಾಲಿಟಿ ಮಾತ್ರ ಸೂಪರ್. ಆಲ್ಮೋಸ್ಟ್ ಎಲ್ಲ ಕಲ್ಲರು ಲೈಟ್ ಕಲರಲ್ಲೇ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಒಂದಕ್ಕಿಂತ ಒಂದು. ಅಂದರೆ ಇವಾಗ ವರ್ಕ್ ಸ್ಯಾರಿಗಳೆಲ್ಲ ನಾವು ತೊಗೊಂಡ್ರೆ ಅದು ಒಂಥರ ಸ್ಟೋನ್ ಎಲ್ಲ ದಪ್ಪ, ಇಲ್ಲ ಅಂತಂದರೆ ಕೂದಲು ಹಿಡಿಯೋದು ಈ ಥರ ಎಲ್ಲ ಇರುತ್ತಲ್ಲ. ಆದರೆ ಇಲ್ಲಿ ಆ ಥರ ಇಲ್ಲವೇ ಇಲ್ಲ. ಯಾವ ಸ್ಯಾರಿ ಆದರೂ ನಾವು ತೊಗೊಂಡ್ಲಿ ಎಲ್ಲ ನ್ಯೂ ಡಿಸೈನು, ಎಲ್ಲ ಚೆನ್ನಾಗಿದೆ. ಇದು ಬನಾರಸಲ್ಲಿ ಈ ರೆಡ್ ಸ್ಯಾರಿ ಅಂತೂ ಸೂಪರಾಗಿತ್ತು. ಇದು ಫೋರ್ ತೌಸಂಡ್ ಬಂದು ಫೋರ್ ತೌಸಂಡ್ ಅಬೋ ಅಕ್ಕಪಕ್ಕ, ಅಂದರೆ ಫೋರ್ ತೌಸಂಡ್ ಮೇಲೇ. ಈ ಸ್ಯಾರಿ ಮಾತ್ರ ಸಖತ್ತಾಗಿತ್ತು. ಇದು ಮದುವೆ ಫಂಕ್ಷನ್ಗಳಿಗಂತೂ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿತ್ತು ಈ ಸ್ಯಾರಿ ಮಾತ್ರ. ಅಂದರೆ ನಾನು ಇದ್ರಲ್ಲಿ ಆಗಲೇ ನಾನು ಫಸ್ಟೇ ಒಂದು ಸ್ಯಾರಿ ತೊಗೊಂಬಿಟ್ಟಿದ್ರಿ ಈ ಥರದ್ರಲ್ಲಿ ಬನ ಬನಾರಸ್ ಟೈಪು ತುಂಬಾ ಚೆನ್ನಾಗಿತ್ತು ಈ ಸ್ಯಾರಿ ಮಾತ್ರ. ಎಲ್ಲ ಒಂದಕ್ಕಿಂತ ಒಂದು ಸ್ಯಾರಿಗಳು ನಾವು ಸುಮ್ಮನೆ ನೋಡೋಣ ಒಂದು, ಅಂದರೆ ನಾವು ಒಂದು ಸ್ಯಾರಿ ತೊಗೋಬೇಕಾಗಿತ್ತು, ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ಹೋದೆ ನಾನು. ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ನಾನು ಯಾವ್ಯಾವ ಸ್ಯಾರಿ ತೊಗೊಂಡೆ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದು ಸ್ಯಾರಿ ತೊಗೋಬೇಕು ಒಂದು ಇಲ್ಲ ಒಂದೆರಡು, ಅಂದರೆ ಹೆಣ್ಮಕ್ಳು ನಾವು ಯಾವುದೇ ಶಾಪಿಗೆ ಹೋದ್ರೂ ಅಂದ್ಕೊಳ್ಳೋದೇ ಒಂದು, ಅಥವಾ ನೋಡಿದೆಲ್ಲನೂ ಬೇಕು ಅನಿಸುತ್ತಲ್ಲ. ಇದಂತೂ ಇವಾಗ ಪೋಚಂಪಲ್ಲಿ ಡಿಸೈನಲ್ಲಿ ಮತ್ತು ಕ ಇವಾಗ ಹೊಸ ಡಿಸೈನ್ ಸ್ಯಾರಿಗಳು ಯಾವುದೇ ಬಂದಿರಲಿ ಎಲ್ಲ ಥರ ಸ್ಯಾರಿನೂ ಇದಂತೂ ನೋಡಿ ತುಂಬಾ ಸಿಂಪಲಾಗಿದೆ ನೋಡೋದಕ್ಕಂತೂ ತುಂಬ ಸಿಂಪಲಾಗಿದೆ. ಆದರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸ್ಯಾರಿ ಮಾತ್ರ, ತುಂಬಾ ಚೆನ್ನಾಗಿದೆ. ಇದ್ರಾಗ ಎಲ್ಲ ಥರ ಕಲರು ಸಿಗುತ್ತೆ ನಮ್ಗೆ, ಯಾವ ಥರ ಕಲರ್ ಬೇಕು ಅಂದರೆ ಅವ್ರು ಫಿಕ್ಸೈಡ್ ರೇಟ್ ಇವಾಗ one thousand two hundred three hundred ಈ ಥರ. ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ಕೊಂಡು ಕೊಡ್ತಾರೆ ಅವರೇನೇ, ನಾವು ಕೇಳೋ ಹಾಗೆ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ಆ ಬಟ್ಟೆ ನೋಡಿದ್ರೇ, ಕ್ವಾಲಿಟಿ ನೋಡಿದ್ರೇ ಗೊತ್ತಾಗೋಗುತ್ತೆ, ಅಯ್ಯೋ ಈ ಸೀರೆ ಎಷ್ಟು ಅಂತ ನಾವು ಅಂದ್ಕೊಂಡು ಹೋಗ್ತೀವಿ ಅಷ್ಟೇನೆ. ಅದರಲ್ಲಿ ಪ್ರೈಸ್ ನೋಡಿದ್ರೂ ನಮ್ಮ ಕೈಗೆ ಎಟ್ಕೋ ದರದಲ್ಲಿ ಆರಾಮಾಗಿ ನಾವು ತೊಗೋಬೋದು ಸ್ಯಾರಿಗಳು. ನಾವು ಒಂದು ತೊಗೋಬೇಕು ಎರಡು ತೊಗೋಬೇಕು ಅಂದ್ಕೊಂಡು ಹೋದರೆ ಮೂರು ನಾಲ್ಕು ಐದು ಅಂತ ಈ ಥರ ತೊಗೊಂಡು ಬರ್ತೀವಿ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಎಲ್ಲ ಸ್ಯಾರಿನೂ ಬೇಕು ಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಆದರೆ ತಕ್ಕನಾಗೆ ದುಡ್ಡು ಇರಬೇಕಷ್ಟೇನೆ.
ಈ ರೆಡಿ ಬ್ಲೌಸ್ ಇರೋದು ಮತ್ತು ಈ ಕಾಲೇಜ್ ಫಂಕ್ಷನ್ಗಳಿಗೆಲ್ಲರಿಗೂ ಹೆಣ್ಮಕ್ಳುಗಳಿಗೆ ಬೇಕು ಅಂತ ನ್ಯೂ ಡಿಸೈನಲ್ಲಂತೂ ಸೂಪರಾಗಿರುತ್ತೆ. ಈ ಶಾಪಿಗೆ ಹೋದರೆ ಒಂದಕ್ಕಿಂತ ಒಂದಂತೂ ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿಗಳು. ನೋಡೋದಕ್ಕೆ ತುಂಬ ಸಿಂಪಲಾಗಿ ಕಾಣಿಸ್ತಾ ಇರುತ್ತೆ, ಆದರೆ ಕ್ವಾಲಿಟಿ ಮಾತ್ರ ಸೂಪರು. ನಾವು ಒಂದೊಂದು ಸರಿ ಅನಿಸುತ್ತಲ್ಲ, ಅಯ್ಯೋ ಈ ಸೀರೆ ದಪ್ಪ, ಅಯ್ಯೋ ಆ ಸೀರೆ ಚುಚ್ಚುತ್ತೆ, ಆ ಥರ ಈ ಥರ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಪ್ರಾಬ್ಲಮ್ಮು ಇಲ್ಲ ಈ ಶಾಪಲ್ಲಿ ಮಾತ್ರ. ಸ್ಯಾರಿಗಳು ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಅಲ್ಲಿರೋರು ಅಷ್ಟೇ, ನಮ್ಗೆ ಯಾವ ಸ್ಯಾರಿ ಬೇಕಾದ್ರೂ ನಾವು ಒಂದು ನೂರು ಸ್ಯಾರಿ ತೆಗೆಸ್ಬಿಟ್ಟು ಒಂದು ಸ್ಯಾರಿ ಸೆಲೆಕ್ಟ್ ಮಾಡಿಕೊಂಡ್ರು ಪಾಪ ಅವ್ರು ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಎಲ್ಲ ಸ್ಯಾರಿನೂ ತೋರಿಸ್ತಾರೆ. ಅದಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಕೆಲವು ಒಂದೊಂದು ಶಾಪಲ್ಲಂತೂ ತುಂಬಾ ಬೇಜಾರು ಮಾಡ್ಕೊಂಬಿಡ್ತಾರೆ, ಏನಾದರೂ ತೊಗೊಂಡಿಲ್ಲ, ಇಲ್ಲ ನಮ್ಗೆ ಇಷ್ಟ ಆಗಿಲ್ಲ ಬೇಡ ಅಂತ ಏನಾದರೂ ಅಂದಾಗ ಅವಾಗ ತುಂಬಾ ಬೇಜಾರು ಮಾಡ್ಕೋತಾರೆ. ನಮಗೂ ಹೋಗಿನೂ ಒಂಥರ ಮನ ಇರ್ಸು ಮುರ್ಸು ಆಗೋಗುತ್ತೆ ಮನಸ್ಸಿಗೆ, ಅಯ್ಯೋ ಯಾಕಾದರೂ ಬಂದ್ವು ಈ ಶಾಪ್ಗೆ ಅಂತ ಅನ್ಸ್ಬಿಡುತ್ತೆ. ಆದರೆ ಇಲ್ಲಿ ಆ ಥರ ಇಲ್ಲ, ಅವ್ರು ಎಲ್ಲರೂ ಅಷ್ಟೇ ನಮ್ಗೆ ಎಷ್ಟೇ ಯಾವುದೇ ಸ್ಯಾರಿ ಕೇಳಲಿ ಎಲ್ಲ ಸ್ಯಾರಿನೂ ತೋರಿಸ್ತಾರೆ. ನಾವು ತೊಗೊಂಡ್ಲಿ ತೊಗೊಂಡೇ ಹೋಗಲಿ, ಅವ್ರು ಏನು ಬೇಜಾರು ಮಾಡ್ಕೊಳ್ಳೋ ಹಂಗನ್ಬಿಟ್ಟು ಯಾರೂ ಸುಮ್ಮ ಸುಮ್ಮನೆ ಹೋಗಿ ಬರೋದಕ್ಕೆ ಹೋಗಬೇಡಿ. ಅಲ್ಲಿ ನೀವು ಶಾಪ್ ಒಳಗಡೆ ಒಂದು ಸಾರಿ ಹೋದರೆ ಸಾಕು, ನಿಮಗೆ ಅನಿಸುತ್ತೆ ಬರೀಗೈಲಿ ಬರಬೇಕು ಅಂತ ಅನಿಸೋದೇ ಇಲ್ಲ. ಒಂದು ಸ್ಯಾರಿ ಆದರೂ ನಾವು ತೊಗೊಂಡು ಹೋಗಲೇಬೇಕು ಅಂತ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸ್ಯಾರಿ ಮಾತ್ರ ಸೂಪರಾಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಸ್ಯಾರಿಗಳು. ನಾ ಇಲ್ಲಿ ತುಂಬ ದಿವಸದಿಂದ ಅಂದರೆ ಒಂದು ಏಳೆಂಟು ವರ್ಷದಿಂದ ನಾವು ಈ ಶಾಪ್ಗೆ ಹೋಗ್ತಾಯಿದ್ವಿ. ಅಂದರೆ ನಮಗೆ ಮಕ್ಕಳಿಗೆ ಕಾಲೇಜ್ ಫಂಕ್ಷನ್ಗಳಿಗೆ ಎಂತಕ್ಕಾದರೂ ವರ್ಕ್ ಸ್ಯಾರಿ ಬೇಕು ಅಂದಾಗೆಲ್ಲ ಆಲ್ಮೋಸ್ಟ್ ನಾವು ಇದೇ ಶಾಪ್ಗೆ ಹೋಗ್ತಾ ಇದ್ದಿದ್ದು. ಇವಾಗೆಲ್ಲ ಈ ಮೈಸೂರು ಸಿಲ್ಕು, ರೇಷ್ಮೆ ಸೀರೆ, ವರ್ಕ್ ಸ್ಯಾರಿ ಅದೆಲ್ಲ ಒಂಥರ ಏನೋ ಒಂಥರ ಅನಿಸ್ಬಿಟ್ಟಿತ್ತು. ಆದರೆ ಇವಾಗ ನ್ಯೂ ಡಿಸೈನ್ ಯಾವುದಾದ್ರೂ ಇತ್ತು ಅಂತಂದರೆ ನಾವು ಈ ಶಾಪ್ಗೆ ಹೋಗೋದು. ನಾನು ಫಸ್ಟೇನೇ ನಂಬರ್ ಕೊಟ್ಟು ಗ್ರೂಪಲ್ಲೇ ಅವ್ರು ಹಾಕಿರ್ತಾರೆ, ಯಾವ ಸ್ಯಾರಿ ಹೊಸ್ದಾಗಿ ಬಂದಿದೆ ಅನ್ನೋದು ಹಾಕಿರ್ತಾರೆ. ಅವಾಗ ನಾವು ನೋಡಿಬಿಟ್ಟು ಇಲ್ಲಿ ಹೋಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ರೆಡಿ ಬ್ಲೌಸ್ ಇದು. ಅದೇ ರೆಡಿ ಬ್ಲೌಸ್ಗೂ ಮೇಲ್ಗಡೆ ಒಂಥರ ವಾಸ್ ಕೊಡ್ತಾರ ಬಂದಿದೆ, ತುಂಬಾ ಚೆನ್ನಾಗೈತೆ ಇದು ಸ್ಯಾರಿ ಮಾತ್ರ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಇದು. ಬ್ಲೌಸ್ಗಳೆಲ್ಲ ರೆಡಿ ಬ್ಲೌಸ್ ಇರೋದನ್ನು ತುಂಬಾ ಚೆನ್ನಾಗಿತ್ತು. ಸ್ಲೀವ್ಸ್ ಇಲ್ಲ ಅನ್ನೋದಕ್ಕೂ ಅಟ್ಯಾಚ್ ಸ್ಲೀವ್ಸು ಕೊಟ್ಟಿದ್ದರು. ಸ್ಯಾರಿಗಳು ಅಷ್ಟೇ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ವರ್ಕ್ ಸ್ಯಾರಿಗಳೆಲ್ಲನೂ ನೋಡೋದಕ್ಕೆ ಸಿಂಪಲಾಗೇ ಇತ್ತು, ಆದರೆ ತುಂಬಾ ಕ್ವಾಲಿಟಿ ಮಾತ್ರ ಸೂಪರಾಗಿತ್ತು. ನಾನೊಂದು ನಾಲ್ಕು ಸ್ಯಾರಿ ತೊಗೊಂಡ್ವಿ, ಟೋಟಲ್ ಐದು ಸ್ಯಾರಿ ತೊಗೊಂಡ್ವಿ. ಅದರಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ನಾವು ನಾಲ್ಕು ತೊಗೊಂಡ್ವಿ. ಅದಕ್ಕೆ ನಾನು ಅದರಲ್ಲಿ ಒಂದು ಸ್ಯಾರಿ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ನಾನು ಒಂದು ನಾನು ಮತ್ತು ಅದಕ್ಕೆ ಇಬ್ಬರು ಒಂದೇ ಕಲರೇ ತೊಗೊಂಬಿಟ್ವಿ. ನಮ್ಮ ದೊಡ್ಡಪ್ಪನ ಮಗಳು ಅವಳು ಅದೇ ಥರದೇ ಬೇಕು ಅಂತ ಅಂದ್ಲು. ಹೆಣ್ಮಕ್ಳಿಗೆ ಸೀರೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಷ್ಟೇ ಸೀರೆ ಇದ್ರೂ ಎಷ್ಟೇ ನೋಡ್ತಿದ್ರು ನೋಡಿದ್ದೆಲ್ಲನೂ ಬೇಕು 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 ಅಂತಲೇ ಅನ್ನಿಸ್ತಾ ಇರುತ್ತೆ. ಇದರಲ್ಲಿ ಒಂದು ವರ್ಕ್ ಸ್ಯಾರಿ ಇದಂತೂ ತುಂಬಾ ಚೆನ್ನಾಗಿತ್ತು. ಬ್ಲೌಸ್ಗೆಲ್ಲ ವರ್ಕ್ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಆನಿಯನ್ ಕಲರು, ಲೈಟ್ ಆನಿಯನ್ ಕಲರ್ಗಂತೂ ಅದು ಒಂಥರ ವೈಟದು ಪರ್ಲ್ ಥರ ತುಂಬ ಚೆನ್ನಾಗಿತ್ತು ಆ ಸ್ಯಾರಿ ಮಾತ್ರ. ನೋಡಿದ್ವಿ. ಅದು ನೋಡಿದಾದಮೇಲೆ ಅಂದರೆ ನಾನು ಹಾಗೆ ವೀಡಿಯೋನೂ ಮಾಡ್ಕೊಳ್ತಾ ಇದ್ದೆ. ಇದು ವೀಡಿಯೋ ಅದರಲ್ಲಿ ಯಾವ್ದು ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತೈತೋ ಆ ಸ್ಯಾರಿ ತೊಗೊಂಡು ಪಕ್ಕಕ್ಕೆ ಇಡ್ತಾ ಇದ್ದೆ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತಲ್ಲ ಸ್ಯಾರಿಗಳು, ತೊಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಅದರಲ್ಲಿ ನೋಡಿದ್ವಿ, ಆದರೆ ಡಾರ್ಕ್ ಕಲರ್ ಅಷ್ಟೊಂದು ಇಷ್ಟ ಆಗಿರಲ್ಲ ಈ ಸ್ಯಾರಿ. ಅದರಲ್ಲಿ ಒಂದು ತುಂಬಾ ಡಾರ್ಕಲ್ಲಿ ತೊಗೊಂಡಿದ್ದೀನಿ, ಅಂದರೆ ಅದಕ್ಕೆ ನಾನು ಒಂದೇ ಥರ ತೊಗೊಂಡಿದ್ದೀವಿ.
ಅದು ಸ್ವಲ್ಪ ಡಾರ್ಕೇ ಆಯಿತು. ಅಂದರೆ ಯಾಕೋ ಇವಾಗ ತುಂಬಾ ಈ ರೆಡ್ಡು ಆರೆಂಜು ಈ ಥರ ಸ್ಯಾರಿಗಳು ಇಷ್ಟ ಆಗ್ತೈತೆ. ಅದೇನೇ ಇವಾಗ ಏನೋ ಒಂಥರ ಹೈಲೈಟಾಗಿ ಅದೇ ಕಾಣಿಸೋದು ಅನ್ನೋ ಥರ ಆ ಥರದ್ರಲ್ಲೇ ತುಂಬಾ ಇಷ್ಟ ಆಯ್ತಾಯಿತು. ಇದು ಬನಾರಸಲ್ಲಿ ಸ್ಯಾರಿಲಂತೂ ತುಂಬಾ ಚೆನ್ನಾಗಿತ್ತು ಸ್ಯಾರಿಗಳು. ಮತ್ತು ಇವಾಗ ಕಲಂಕಾರಿ ಬ್ಲೌ ಸ್ಯಾರಿಗಳು ಬಂದಿದೆಯಲ್ವ, ಕಲಂಕಾರಿ ಸ್ಯಾರಿ ಬ್ಲೌಸು ಎಲ್ಲ ಬಂದಿದೆಯಾ, ನಾವು ಅದ್ರಲ್ಲಿ ತೊಗೊಳ್ಳೋಣ, ಕಲಂಕಾರಿಲಿ ಒಂದು ಬಾನಿಗೊಂದು ತೊಗೊಳ್ಳೋಣ ಅಂದ್ಕೊಂಡು ನಾವು ಹೋಗಿದ್ದು ಫಸ್ಟು. ಇವಾಗ ಟ್ರೆಂಡಾಗಿ ಹೋಗಿದೆಯಲ್ಲ ಕಲಂಕಾರಿ, ಹಾಗಾಗಿ ಅದನ್ನು ತೊಗೊಳ್ಳೋಣ ಅಂತ ಹೋದ್ವಿ. ಫಸ್ಟು ಕಲಂಕಾರೀಲಿ ಸ್ಯಾರಿ ತ ನೋಡಿದ್ವಿ, ಅದು ಫೈವ್ ತೌಸಂಡ್ ಮೇಲೆ ಇದೆಯಲ್ವಾ ಆ ಸ್ಯಾರಿ ಮಾತ್ರ ಕಲಂಕಾರೀಲಿ. ಅದ್ರಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟು ನೋಡಿದ್ದು. ಆದರೆ ಅದು ಯಾಕೋ ಅದು ಕಲರ್ ಇಷ್ಟ ಆಗಿಲ್ಲ. ಮತ್ತು ಇನ್ನು ತೊಗೊಂಡೋದ್ರು ಬಾನಿ ಅದು ಹಾಕ್ಕೊಳ್ಳೋದು ಅಷ್ಟರಲ್ಲೇ ಇರುತ್ತೆ, ಬೇಡ ಅನ್ನುತ್ತೆ ಅಂತ ಅಂದ್ಬಿಟ್ಟು ಏನು ಮಾಡಿದ್ವಿ, ಕಲಂಕಾರಿ ಬ್ಲೌಸ್ ತೊಗೊಂಡು ಅದಕ್ಕೆ ಪ್ಲೈನ್ ಸ್ಯಾರಿ ನಾವೇನೇ ಇದು ಮಾಡಿ ಮಾಡೋಣ, ಮ್ಯಾಚ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಅದನ್ನು ರಾಜ ಮಾರ್ಕೆಟ್ಗೆ ಹೋಗಬೇಕು ಅಂದ್ಕೊಂಡು ನಾನು ಆಮೇಲೆ ಇದು ರೆಡಿ ಸ್ಯಾರಿಗಳು ತೆಗೆಸ್ದೆ. ಇದು ಯಾವ ಥರ ಇದೆ ನೋಡೋಣ ಅಂತ ಅಂದ್ಬಿಟ್ಟು. ಯಾಕಂದರೆ ನಮ್ಮನೆ ಮಕ್ಳುಗಳಿಗೂ ಸ್ಯಾರಿ ಹಾಕ್ಕೊಳ್ಳೋಕೆ ಬರಲ್ವಲ್ಲ, ಅಂಥ ಮಕ್ಳುಗಳಿಗೆ ಇದು ರೆಡಿ ಸ್ಯಾರಿ ಯಾವ ಯಾವ ಥರ ಇದೆ ಅಂತಂದು ಇದು ತುಂಬಾ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿತ್ತು. ಅದು ಡಾಬ್ ತವಿಂದ ಮತ್ತು work blouse, sari simple work, ಅಂದರೆ ಒಂದೇ ಲೈನ್ ಸಿಂಪಲ್ ವರ್ಕಲ್ಲಿ ಫುಲ್ ಪ್ಲೇನ್ ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಗ್ರ್ಯಾಂಡಾಗಿ ಬ್ಲೌಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತಗೊಂಡ್ರೆ ಈ ಸ್ಯಾರಿ ಹಾಕ್ಕೊಳ್ಳೋಕೆ ಬರಲ್ಲ ಅಂದವ್ರು ತುಂಬ ಈಸಿ ಇದನ್ನು ತೊಗೊಳ್ಳೋದು, ತುಂಬಾ ಚೆನ್ನಾಗಿತ್ತು. ಒಂದು ರೆಡಿಮೇಡ್ ಬ್ಲೌಸ್ ಬೇರೆ, ಅದು ವರ್ಕೆಲ್ಲ ಇದ್ದು ಗ್ರ್ಯಾಂಡಾಗಿತ್ತು ಬ್ಲೌಸೂ. ಈ ಥರ ಇದ್ದರೆ ತುಂಬಾ ಈಸಿ ಅಲ್ವಾ, ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಕೆಲವು ಬ ತುಂಬ ಜನಕ್ಕೆ ಸ್ಯಾರಿ ಹಾಕ್ಕೊಳ್ಳೋದಕ್ಕೆಲ್ಲ ಬರೋದಿಲ್ವಲ್ಲ, ಅಂಥವ್ರು ಇದು ಆರಾಮಾಗಿ ಮದುವೆ ರಿಸೆಪ್ಷನ್ಗಳಿಗೆಲ್ಲ ಮತ್ತು ಫಂಕ್ಷನ್ಗಳಿಗೆ, ಇವಾಗ ಆಫೀಸ್ಗೆ ಹೋಗೋರು ಇಲ್ಲ ಕಾಲೇಜ್ ಫಂಕ್ಷನಲ್ಲಿ ಏನಾದ್ರು ಇತ್ತು ಅಂತಂದರೆ ಅಂಥವ್ರಿಗೆಲ್ಲ ಈ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಥರದ್ದು ಇದರಲ್ಲಿ ನೋಡ್ತಾ ಇದ್ವಿ ನಾವು, ಒಂದು ನೋಡೋಣ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಆದರೆ ಇವಾಗ ನಾ ಯಾವುದೇ ತೊಗೊಂಡ್ರು ಮಕ್ಳಿಗೆ ಅಂತ ಯಾವುದೇ ತೊಗೊಂಡ್ರೂ ವೇಸ್ಟು, ಬೇಡವೇ ಬೇಡ, ನಾವೇ ತೊಗೊಳ್ಳೋಣ ಫಸ್ಟು, ಆಮೇಲೆ ಬೇಕು ಅಂತಂದರೆ ನೋಡೋಣ, ಬೇಕು ಅಂದಾಗ ತೊಗೊಂಡೋಗೋಣ, ಕೇಳೋಣ, ಬೇಕು ಅಂದರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನೇನು ಪ್ರೀತೂ ನಮ್ಮ ಮನೇಲಿ ಯೂಸ್ ಮಾಡೋಲ್ಲ ಸ್ಯಾರಿ ಎಲ್ಲ, ಬಾನೂ ಇಲ್ಲ, ಕಾಲೇಜ್ ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇನೆ ಬಾನಿನೂ. ಅವ್ರ ಮಕ್ಕಳು ಓದೋದೇ ಆಗುತ್ತಲ್ಲ, ಇನ್ನು ಸುಮ್ಮನೆ ತೊಗೊಂಡೋದ್ರೂ ವೇಸ್ಟ್ ಆಗುತ್ತೆ, ಬೇಡ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದಿದ್ದು. ಒಂದು ಸ್ಯಾರಿಗಿಂತ ಒಂದು ಸ್ಯಾರಿ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಒಂದಕ್ಕಿಂತ ಒಂದು ಗ್ರ್ಯಾಂಡಾಗಿತ್ತು. ತುಂಬಾ ಸಿಂಪಲ್ ಆದ್ರೂ ತುಂಬ ಚೆನ್ನಾಗಿತ್ತು. ಪಾರ್ಟಿ ವೇರ್ಗೆಲ್ಲ ತುಂಬ ಚೆನ್ನಾಗಿತ್ತು ಸ್ಯಾರಿ ಅಂತೂ. ಇದು ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ನೋಡೋಣ ಈ ಥರದ್ದು ಬೇಕು ಅಂತಂದರೆ ಮನೆಗೆ ಹೋಗ್ಬಿಟ್ಟು ಕೇಳೋಣ, ಬೇಕು ಅಂದರೆ ತೊಗೊಳ್ಳೋಣ, ಇಲ್ಲ ಅಂತಂದರೆ ಸುಮ್ಮನೆ ಎಂತಕ್ಕೆ ತೊಗೊಂಡು ವೇಸ್ಟು ಅಂತ ಅಂದ್ಬಿಟ್ಟು. ಅದಕ್ಕೆ ಅಂತೂ ಮೂರು ಸ್ಯಾರಿ ತೊಗೊಂಡ್ರು ಅವರು ಒಂದಕ್ಕಿಂತ ಒಂದು ನೋಡಿ ನೋಡಿ ತೊಗೊಂಡು ಮೂರು ನಾನೇ ಇಟ್ಕೊಳ್ತೀನಿ, ಯಾರಿಗೂ ಕೊಡೋದಿಲ್ಲ ಅಂತ ಅಂತಂದರು. ಸರಿ ನಿಮ್ಮಿಷ್ಟ ಅಂತಂದರೆ, ಅದಕ್ಕೆ ಸ್ವಲ್ಪ ಆಸೆ ಜಾಸ್ತಿ ಸ್ಯಾರಿಗಳು ಅಂತಂದರೆ, ಹಾಗಾಗಿ ಸರಿ ನಿಮ್ಮಿಷ್ಟ ಅಂತಂದರೆ ನಾನು ಅದರಲ್ಲಿ ನೋಡ್ತಾಯಿದ್ದೆ. ಅಂದರೆ ನಂಗೆ ಸ್ಯಾರಿ ತೊಗೋಬೇಕು ಅಂತ ನಾನು ಇರಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಆಗಲೇ ಹಬ್ಬಕ್ಕೆ ತೊಗೊಂಡಿದ್ದ ಸ್ಯಾರಿಗಳು ಇನ್ನೂ ಸ್ಟಿಚ್ ಮಾಡಿಸಿರ್ಲಿಲ್ಲ, ಬ್ಲೌಸೆಲ್ಲ ಹಾಗೆ ಇತ್ತು. ಸುಮ್ಮನೆ ಇವಾಗೆಲ್ಲ ತೊಗೊಂಡು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಅಂತಾಯಿತ್ತು. ಆಮೇಲೆ ನೋಡ್ತಾ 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 ಹೇಳ್ತಾರಲ್ಲ ಹಾಗೆ ನನಗೂ ಅದ್ರಲ್ಲಿ ಒಂದು ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೂ ನಾನು ಒಂದು ಸ್ಯಾರಿ ಮಾತ್ರ ತೊಗೊಂಡೆ. ನಾನು ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಫುಲ್ಲು ವೀಡಿಯೋನು ನಾನು ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿಲ್ಲ. ಇದು ಸ್ವಲ್ಪ ಅಂದರೆ ಇದೆಲ್ಲ ಟೂ ತೌಸಂಡ್ ಮೇಲೆ.
ಈ ಇವಾಗ ತೋರಿಸ್ತಾ ಇರೋ ಸ್ಯಾರಿಗಳೆಲ್ಲ ಟೂ ತೌಸಂಡ್ ತ್ರೀ ತೌಸಂಡ್ ಸ್ಯಾರಿಗಳು. ನೆಕ್ಸ್ಟು ನಾನು ಫೈವ್ ಹಂಡ್ರೆಡಿಂದ ಹಿಡಿದು ಟೂ ತೌಸಂಡ್ ಒಳಗಡೆ ಇರೋ ಸ್ಯಾರಿಗಳನ್ನ ನೆಕ್ಸ್ಟು ಪಾರ್ಟ್ ಟೂ ಅಂತ ಆ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಪಾರ್ಟ್ ಒನ್. ಈ ಪಾರ್ಟ್ ಒನ್ನಲ್ಲಿ ಸ್ವಲ್ಪ ಗ್ರ್ಯಾಂಡ್ ವರ್ಕ್ ಇರೋದು. ಅಂದರೆ ಗ್ರ್ಯಾಂಡ್ ವರ್ಕ್ ಅಂತಂದರೆ ಸಿಂಪಲಾಗಿ ಇದ್ದೂ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸೋ ಅಂಥದ್ದು. ಆ ಥರ ಬ್ಲೌಸೆಲ್ಲ ಗ್ರ್ಯಾಂಡ್ ವರ್ಕ್ ಬರ್ ಬಂದಿದೆ. ಈ ಥರ ಸ್ಯಾರಿಗಳು ಮಾತ್ರ ನಾನು ಪಾರ್ಟ್ ಒನ್ನಲ್ಲಿ ಹಾಕ್ತಾಯಿದ್ದೀನಿ. ಪಾರ್ಟ್ ಟೂನಲ್ಲಿ ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಇದು ತುಂಬಾ ಚೆನ್ನಾಗಿದೆ ಈ ಸೀರೆಗಳೆಲ್ಲ. ನಾನು ಅದ್ರಲ್ಲಿ ನೋಡಿ ನಾನು ಯಾವ್ದು ವೀಡಿಯೋದಕ್ಕೆ ಅಂತ ಅಂದ್ಬಿಟ್ಟು ನಾನು ನೋಡ್ತಾಯಿದ್ರೆ ನಮ್ಮ ಅತ್ತಿಗೆಗೆ ಬೇರೆ ಥರನೇ ಅವರು ನೋಡ್ತಾಯಿದ್ರು. ಅದರಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸ್ತಾಯಿತ್ತು ಅದನ್ನು ಎತ್ತು ಪಕ್ಕಕ್ಕೆ ಇಡು ಅಂತಾಯಿದ್ರು. ತುಂಬಾ ಚೆನ್ನಾಗಿತ್ತು ಸ್ಯಾರಿಗಳು ಮಾತ್ರ.
ಈ ಸ್ಯಾರಿ ಮಾತ್ರ ತುಂಬಾ ಸಿಂಪಲ್ಲು, ನೋಡೋದಕ್ಕೆ ಎಷ್ಟು ಸಿಂಪಲ್ಲಾಗಿದೆ. ಬ್ಲೌಸು ಅಷ್ಟೇ ಸಣ್ಣ ಫ್ಲವರು, ಸ್ಯಾರಿ ಫುಲ್ಲು ದೊಡ್ಡ ದೊಡ್ಡ ಫ್ಲವರ್ ಬಂದಿದ್ರೆ ಬ್ಲೌಸಲ್ಲಿ ಪುಟ್ಟ ಪುಟ್ಟ ಫ್ಲವರು, ತುಂಬಾ ಚೆನ್ನಾಗಿದೆ ಸ್ಯಾರಿ. ಇದು ಒನ್ ಏಯ್ಟು ಏನೋ ಹೇಳಿದ್ರು, ಒನ್ ಏಯ್ಟು ಒನ್ ನೈನೋ ಹೇಳಿದ್ರು. ಈ ಯಾರೇ ತೊಗೊಳ್ಳೋ ಹಾಗಿದ್ರು ಹೋಗಿ ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟು ಮಾಡ್ಕೊಂಡು ಕೊಡ್ತಾರೆ. ಕ್ವಾಲಿಟಿ ನೋಡಿದ್ರೆ ನಿಮಗೆ ಅನಿಸುತ್ತೆ, ಓ ಪರವಾಗಿಲ್ಲ ಇಷ್ಟು ಕಡಿಮೆ ಪ್ರೈಸಲ್ಲಿ ಇಷ್ಟು ಚೆನ್ನಾಗಿರೋ ಸ್ಯಾರಿ ಬಂದಿದೆಯಲ್ಲ ಅಂತ ಅನ್ಕೋಬೋದು. ಬಟ್ಟೆ ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿ ಇರುತ್ತೆ. ಸ್ಯಾರಿಗಳು ಒಂದಕ್ಕಿಂತ ಒಂದು ಚೆನ್ನಾಗಿದ್ದರೆ ಬ್ಲೌಸ್ಗಳು ವರ್ಕು ಅಷ್ಟೇ, ಅವರೇ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ವರ್ಕ್ ಬ್ಲೌಸ್ಗಳನ್ನು. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಅಂದರೆ ಇದು ಪಾರ್ಟ್ ಒನ್ ವ್ಲಾಗ್ ಎಂಡ್ ಆಗಿ ಎಂಡ್ ಎಂಡ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಇದು ಫೈವ್ ಹಂಡ್ರೆಡಿಂದ ಹಿಡಿದು ಯಾವ ಥರ ಇದೆ ಸ್ಯಾರಿಗಳು, ಆ ಸ್ಯಾರಿಗಳು ನಾನು ತೋರಿಸ್ತೀನಿ. ತೌಸಂಡಲ್ಲಿ, ಫೈವ್ ಹಂಡ್ರೆಡಲ್ಲಿ ಮತ್ತು ಸಿಕ್ಸ್ ಹಂಡ್ರೆಡ್ಗೆಲ್ಲ ಯಾವ ಥರ ಸ್ಯಾರಿಗಳಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಪಾರ್ಟ್ ಟು ಅಂತ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.